ನಮಸ್ತೆ Karnataka, welcome to Guru in Kannada YouTube channel. ಇವತ್ತು ನಾವು ಛಬ್ಬಿ ಗಣಪತಿಗೆ ಹೋಗ್ಬೇಕಂತ ಅನ್ಕೊಂಡಿವಿ. ಛಬ್ಬಿ ಗಣಪತಿ ಅಂದ್ರೆ ಹುಬ್ಬಳ್ಳಿ ಹುಬ್ಬಳ್ಳಿ ಸಮೀಪ ಐತಿ ಛಬ್ಬಿ ಗಣಪತಿ. ಅದು ತನ್ನದೇ ಆದಂಥ ವಿಶಿಷ್ಟತೆ, ತನ್ನದೇ ಆದಂತಹ ಅಲ್ಲೊಂದು ನಂಬಿಕೆ ಜನರ ಐತಿ. ಬೇರೆ ಬೇರೆ ರಾಜ್ಯಗಳಿಂದ ಸಕರ ಅಲ್ಲಿ ಜನರು ಬರ್ತಾರೆ. ಇನ್ನು ಇದನ್ನು ನಾವು ಪ್ಲೇಸುಗಳನ್ನು ನಾವು ಇನ್ನಷ್ಟು ಪ್ರಸಿದ್ಧಿಯನ್ನು ಗೊಳಿಸ್ಬೇಕು. ಅದು ಆಲ್ರೆಡಿ ತನ್ನದೇ ಆದಂಥ ಪ್ರಸಿದ್ಧತೆಯನ್ನು ಹೊಂದೈತಿ. ಅಲ್ಲಿ ಅನೇಕ ಜ ಅಲ್ಲಿ ಕ್ಯೂ ಗಂಟ್ಲೆ ಇರ್ತೈತಿ. ಒಟ್ಟು ಮೂರು ದಿನ ಇರ್ತೈತೆ. ಗಣಪತಿ ಬಂದ ದಿನ, ಅದ್ರ ಮರುದಿನ ಮತ್ತು ನೆಕ್ಸ್ಟ್ ದಿನ ಮೂರೇ ದಿನ ಮಾಡಾಕ ಅಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಜನರು ಬರ್ತಾರೆ. ಇವತ್ತು ನಾವು ಹೋಗ್ಬೇಕಂತ ಅನ್ಕೊಂಡಿದ್ದೀವಿ. ಹೋಗುನು ಬರ್ರಿ. ಅಲ್ಲಿ ಏನೇನೈತಿ, ಅದ್ರ ನಂಬಿಕೆ ಏನು, ಮತ್ತು ಒನ್ ಒನ್ ಇಯರ್ ಹೋದ್ರೆ ಮೂರು ಸಲ ಹೋಗ್ಬೇಕೇನೋ, ಮೂರು ಮೂರು ಇಯರ್ ಮೂರು ವರ್ಷ ತನಕ ಹೋಗ್ಬೇಕಂತ ಏನೋ ಅಲ್ಲಿ ಅಂತ ಅದೊಂದು ಶಾಸ್ತ್ರ ಮಾಡ್ಕೊಂಡಾರು. ಅದು ಖರೇನೋ ಏನೋ ಸುಳ್ಳು ಅನ್ನೋದು ತಿಳ್ಕೊಳ್ಳೋನು. ಮತ್ತು ನಾವೇನೋ ಅನ್ಕೊಂಡಿದ್ದು ಆಗತ್ತೆ. ನಾವು ಅನ್ಕೊಂಡು ಬರೀ ನಾವು ಅನ್ಕೊಂಡು ಬಿಟ್ರೆ ಆಗಂಗಿಲ್ಲ. ನಾವು ನಮ್ಮ ಎಫರ್ಟ್, ವಿತೌಟ್ ನಮ್ಮ ಎಫರ್ಟ್ ನಾವು ಏನೂ ಅಚೀವ್ ಮಾಡೋಕ್ಕಾಗಂಗಿಲ್ಲ.
Welcome guys, ಚಬ್ಬಿಗೆ ಹೊಂಟೇವು ಇವತ್ತು. ಚಬ್ಬಿಗೆ ನಮ್ಮ ಪಯಣ. ಚಬ್ಬಿದಾಗ ಒಂದು ಕೀಟ ರಶ್ ಇತ್ತು, ಫುಲ್ಲು ರಶ್ ಅಂದ್ರೆ ರಶ್. ಹುಬ್ಳಿಯಿಂದ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಅಷ್ಟು ಐತಿ. ಬಟ್ ಅಲ್ಲಿ ಚಬ್ಬಿ ಅಲ್ಲಿ ಗಣಪತಿ ದರ್ಶನ ಮಾಡ್ಕೊಂಡ್ರೆ ಒಂದು ಟೂ ಕಿಲೋಮೀಟ್ರ್ ಐತಿ. ಇಷ್ಟು ರಶ್ ಇತ್ತಂದ್ರೆ ಬಿಸ್ಲಾಗ ರನ ರನ ಬಿಸ್ಲಾಗ ಫುಲ್ಲು ರಶ್, ಹೆವಿ ರಶ್ ಇತ್ತು. ಕ್ಯೂ ಹಚ್ಚಿದ್ದೀವು. ಬಟ್ ಅಲ್ಲಿ ಮಂದಿ ನಡು ನಡು ಸೇರ್ಕೊಂಡ್ ಮಂದಿನ ಭಾಳ ಆಗ್ಯಾರ. ಪೊಲೀಸ್ ಅವರು ಡ್ಯೂಟಿ ಮಾಡಾಕ್ತಿದ್ರು, ಬಟ್ ಅವ್ರು ಇನ್ನೂ ಸಿಸ್ಟಮೆಟಿಕ್ ಆಗಿ ಆರ್ಗನೈಸ್ ಮಾಡಬೇಕಾಗಿತ್ತು. ಚಬ್ಬಿಗೆ ಅಲ್ಲಿ ಹೋಗಿ ದರ್ಶನ ಮಾಡೋದಂತ ಭಾಳ ಕಠಿಣ ಐತಿ. ವಿಡಿಯೋ ಮುಖಾಂತರನ ಗಣಪತಿಯನ್ನ ನೋಡ್ರಿ. ಅಲ್ಲಿ ಕ್ಲಿಪ್ಪಿಂಗ್ಸ್ ತಗೋದು ಭಾಳ ಕಠಿಣನೂ ಇತ್ತು ಒಳಗೆ ವಿಡಿಯೋ ಮಾಡ್ಬೇಕಂದ್ರೆ. ಅಂದರೂ ನನ್ನ ಕಡೆ ಎಷ್ಟಾಗತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ ತೊಗೋಕೆ ಇದು ಮಾಡೀನಿ. ಬಟ್ ಅಲ್ಲಿ ಹೆವಿ ರೇನ್, ಮಳಿನೂ ಭಾಳ ಬರತ್ತು. ಮಳ್ಯಾಗೂ ಪಾಳೆ ಹಚ್ಚಿದ್ರು ಪಾಪ ಭಕ್ತಾದಿಗಳು. ಹಿಂಗೆ ಅಲ್ಲಿ ಏಳೇನು ಎಂಟು ಗಣಪತಿಗಳದಾವು. ಎಲ್ಲ ಗಣಪತಿಗಳಿಗೂ ಫುಲ್ ರಶ್ ಇತ್ತು. ಬಟ್ ನಾವು ಎರಡು ಗಣಪತಿಗಳ ದರ್ಶನ ಮಾಡ್ಕೊಂಡು ಹೊರಗೆ ಬರ್ಬೇಕಂದ್ರೆ ನಾಲ್ಕು ಗಂಟೆ ಆಗಿತ್ತು. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ ಮತ್ತೆ. Bye friends.